ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವೂ ನಿನ್ನ ವದನ. ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವೂ ನಿನ್ನ ವದನ. ಯಾವ ಜಲದಿ ತೊಳೆಯಲಿ ನಿನ್ನ ಪಾದ, ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ. ಯಾವ ಜಲದಿ ತೊಳೆಯಲಿ ನಿನ್ನ ಪಾದ, ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ. ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವೂ ನಿನ್ನ ವದನ. ಸೂರ್ಯಕ್ಕಿಂತ ತೇಜವು ನಿನ್ನ ನಯನ, ತಾರೆಗಿಂತ ಕಾಂತಿಯು ನಿನ್ನ ಮೂಗುತಿ. ಸೂರ್ಯಗಿಂತ ತೇಜವು ನಿನ್ನ ನಯನ, ತಾರೆಗಿಂತ ಕಾಂತಿಯು ನಿನ್ನ ಮೂಗುತಿ. ಯಾವ ದೀಪದಾರತಿ ಎತ್ತಲಮ್ಮ, ಒಪ್ಪಿಸಿಕೋ ಕಂಗಳ ನೋಟದಾರತಿ. ಯಾವ ದೀಪದಾರತಿ ಎತ್ತಲಮ್ಮ, ಒಪ್ಪಿಸಿಕೋ ಕಂಗಳ ನೋಟದಾರತಿ. ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವೂ ನಿನ್ನ ವದನ. ಕಮಲಕ್ಕಿಂತ ಕೋಮಲ ನಿನ್ನ ಕರಗಳು, ಕುಸುಮಗಿಂತ ಮೋಹಕ ನಿನ್ನ ಊನಗೆ. ಕಮಲಕ್ಕಿಂತ ಕೋಮಲ ನಿನ್ನ ಕರಗಳು, ಕುಸುಮಕ್ಕಿಂತ ಮೋಹಕ ನಿನ್ನ ಊನಗೆ. ಯಾವ ಹೂವದಿಂದಲೀ ನಿನ್ನ ಅರ್ಚನೆ, ಒಪ್ಪಿಸಿಕೋ ಕೈಗಳ ಸೇವ ಪುಷ್ಪವ. ಯಾವ ಹೂವದಿಂದಲೀ ನಿನ್ನ ಅರ್ಚನೆ, ಒಪ್ಪಿಸಿಕೋ ಕೈಗಳ ಸೇವ ಪುಷ್ಪವ. ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವೂ ನಿನ್ನ ವದನ. ಬೆಟ್ಟಕ್ಕಿಂತ ಭವ್ಯವೂ ನಿನ್ನ ಸ್ವರೂಪ, ಕಡಲಿಗಿಂತ ವಿಶಾಲ ನಿನ್ನ ಮಡಿಲು. ಬೆಟ್ಟಕ್ಕಿಂತ ಭವ್ಯವೂ ನಿನ್ನ ಸ್ವರೂಪ, ಕಡಲಿಗಿಂತ ವಿಶಾಲ ನಿನ್ನ ಮಡಿಲು. ಯಾವ ರೂಪದೀ ನಾ ನಿನ್ನ ಕಾಡಲಿ, ಒಪ್ಪಿಸಿಕೋ ಹೃದಯವ ನಿನ್ನ ಪಾದಕ್ಕೆ. ಯಾವ ರೂಪದೀ ನಾ ನಿನ್ನ ಕಾಡಲಿ, ಒಪ್ಪಿಸಿಕೋ ಹೃದಯವ ನಿನ್ನ ಪಾದಕ್ಕೆ. ಗಂಗೆಗಿಂತ ಪವಿತ್ರಳು ನೀನು ಅಮ್ಮ, ಹಾಲಿಗಿಂತ ಶುಭ್ರವು ನಿನ್ನ ವದನ. ಯಾವ ಜಲದಿ ತೊಳೆಯಲಿ ನಿನ್ನ ಪಾದ, ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ. ಯಾವ ಜಲದಿ ತೊಳೆಯಲಿ ನಿನ್ನ ಪಾದ, ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ. ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ. ಒಪ್ಪಿಸಿಕೋ ಕಣ್ಣೀರ ಪಾದ ಮಜ್ಜನ.